ಬೆಂಗಳೂರು ನಾಗರಬಾವಿಯಲ್ಲಿ ನಡೆದ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳಿಂದ ಸನ್ಮಾನ ಸ್ವೀಕರಿಸಿ ವಿಧಾನ ಪರಿಷತ್ತು ನೂತನ ಸದಸ್ಯ ಟಿ.ಎನ್. ಜವರಾಯಿಗೌಡ ಅವರು ಮಾತನಾಡಿ, ಕ್ಷೇತ್ರದಲ್ಲಿ ಕುಡಿಯುವ ನೀರು, ಶಿಕ್ಷಣ, ಆರೋಗ್ಯಕ್ಕೆ ಮೊದಲ ಆದ್ಯತೆ ನೀಡುತ್ತೇನೆ. ಎಂದಿಗೂ ದ್ವೇಷ ಅಸೂಯೆಯ ರಾಜಕಾರಣ ಮಾಡದೆ ಎಲ್ಲರಿಗೂ ಕೈಲಾದ ನೆರವು ನೀಡುತ್ತೇನೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಜವರಾಯಿಗೌಡ ಅವರ ಪುತ್ರನಾದ ಸಂತೋಷ್ ಅವರು, ಗಿರೀಶ್ ಅವರು, ಬೆಂಗಳೂರು ನಗರ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷೆ ಪಾರ್ವತಿ ಚಂದ್ರಪ್ಪ, ಕೆಂಗೇರಿ ಹೋಬಳಿ ಜೆಡಿಎಸ್ ಅಧ್ಯಕ್ಷ ಕೇಶವಮೂರ್ತಿ, ಪಾಲಿಕೆ ಮಾಜಿ ಸದಸ್ಯ ಎ.ಎಂ. ಹನುಮಂತೇಗೌಡ, ಮಂಗನಹಳ್ಳಿ ಮಂಜುನಾಥ್, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷ ಎಚ್.ನಾಗರಾಜು, ಕುರುಬರಪಾಳ್ಯ ಹೊಂಬೇಗೌಡ, ರಾಮಸಂದ್ರದ ಮರಿಲಿಂಗೇಗೌಡ, ಜೆಡಿಎಸ್ ನಾಯಕ ಚೇತನ್ ಗೌಡ, ಉಲ್ಲಾಳ ವಾರ್ಡ್ನ ಜೆಡಿಎಸ್ ಮುಖಂಡರಾದ ಸಿ.ದೇವರಾಜು, ಕೃಷ್ಣ ವಿ ಕಿಟ್ಟಿ, ಗಣೇಶ್, ಅಂದ್ರಳ್ಳಿ ಗೋಪಾಲ್, ಮುನಿರಾಜು, ಶಂಕರೇಗೌಡ ಮತ್ತಿತರರು ಉಪಸ್ಥಿತರಿದ್ದರು.
ನಾನು 17ನೇ ತಾರೀಕು ನಂತರ ಪ್ರಮಾಣವಚನ ತಗೊಂಡ್ಮೇಲೆ ಅಲ್ಲಿನ ವ್ಯವಸ್ಥೆಗಳನ್ನ ನೋಡಿಕೊಂಡು ಹೊಸ್ದಾಗಿ ನಾವು ಪಾದಾರ್ಪಣೆ ಮಾಡ್ತಾಯಿದ್ದೀವಿ. ಇವತ್ತೇ ನಾವೇನು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ವೀರಾವೇಶದಲ್ಲಿ ಮಾತಾಡ್ತಕ್ಕಂಥ ಸನ್ನಿವೇಶ ಇಲ್ಲ. ಅಲ್ಲಿ ಹೋದ್ಮೇಲೆ ಪ್ರಮಾಣವಚನ ಆದಮೇಲೆ ಅಲ್ಲಿ ವ್ಯವಸ್ಥೆನ ಸರಿಯಾಗಿ ತಿಳ್ಕೊಂಡು ಅನಂತರ ಏನು ಮಾಡಬೇಕು, ಯಾವ ರೀತಿ ಹೋರಾಟಗಳನ್ನ ಕ್ಷೇತ್ರದಲ್ಲಿ ಮಾಡಬೇಕು ಅನ್ನೋ ರೂಪುರೇಷೆಯನ್ನು ನಮ್ಮ ಕಾರ್ಯಕರ್ತರು, ಮುಖಂಡರು, ನಮ್ಮ ಮತದಾರರೆಲ್ಲ ಸೇರಿ ಒಂದು ತೀರ್ಮಾನವನ್ನು ಮಾಡ್ತೀವಿ.
ಈ ಲೋಕಸಭಾ ಚುನಾವಣೆಯಲ್ಲಿ ತಾವು ಓಡಾಡಿದ್ದೀರಾ, ಎಲ್ಲರಿಗೂ ಹೊಂದಾಣಿಕೆ ಮಾಡಿಕೊಂಡು ಶೋಭಾ ಅವರು ಒಳ್ಳೆ ಲೀಡಲ್ಲಿ ಬಂದಿದ್ದಾರೆ. ಏನು ಹೇಳಕ್ಕೆ ಬಯಸ್ತೀರಾ ಸರ್ ಅದ್ರ ಬಗ್ಗೆ ಅಭಿಮಾನಿಗಳಿಗೆ ಮತ್ತು ಕಾರ್ಯಕರ್ತರು?
ಇದು ಎರಡು ಪಕ್ಷದ ಕಾರ್ಯಕರ್ತರು, ಮುಖಂಡರು ಒಗ್ಗಟ್ಟಾಗಿ ಶೋಭಾ ಮೇಡಮ್ನವ್ರನ್ನ ಗೆಲ್ಲಿಸಲೇಬೇಕು, ಅವ್ರ ಹಿಂದೆ ಮಾಡಿರ್ತಕ್ಕಂಥ 5 ವರ್ಷಗಳ ಅಭಿವೃದ್ಧಿಯನ್ನು ಗಮನದಲ್ಲಿಟ್ಕೊಂಡು ಕೆಲಸ ಮಾಡಿ ಅಂತೇಳಿ ನಾವೆಲ್ಲ ಕರೆ ಕೊಟ್ಟಿದ್ದೋ ಮುಖಂಡರುಗಳು. ಅದರಂತೆ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಹೆಚ್ಚಿನ ರೀತಿಯಲ್ಲಿ ಓಡಾಡಿ ಏನು ಮತದಾರನ ಮನ ಪರಿವರ್ತನೆ ಮಾಡಿಸಿ ಮತಗಳನ್ನ ಹೆಚ್ಚಿನ ರೀತಿಯಲ್ಲಿ ಕೊಡಿಸಿದ್ದಾರೆ. ಅವರಿಗೆ ಸಂದರ್ಭದಲ್ಲಿ ಮತದಾರರಿಗೆ ನಮ್ಮ ಕಾರ್ಯಕರ್ತರು, ಮುಖಂಡರುಗಳಿಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಒಳ್ಳೆಯದಾಗಲಿ ಸರ್.
ನಮ್ಮ ಕುಮಾರಣ್ಣವರು ಹೇಳ್ದಂಗೆ ಅವ್ರನ್ನ MLC ಮಾಡವ್ರೆ, ಮಾತು ಕೊಟ್ಟಂಗೆ ಉಳ್ಸ್ಕೊಂಡವ್ರೆ. ನಮ್ಮ ಜವರೇಗೌಡರು MLC ಆಗಿರೋದ್ರಿಂದ ನಮ್ಗೆ ಭಾಳ ಸಂತೋಷ ಆಯ್ತದೆ. ನಮ್ಮ ನಾಯಕರುಗಳಿಗೆಲ್ಲ ಒಂದು ಏನೋ ಕುಂದುಕೊರತೆಗಳು ಒಳ್ಳೇದಾಯ್ತದೆ ಅಂತ ನಮ್ಮ ಭಾವನೆ ಮಾಡ್ಕೊಂಡಿದ್ವಿ.
ಏನು ಹೇಳಕ್ಕೆ ಬಯಸ್ತೀರಾ ಸರ್? ಹೆಂಗೆ ಅನಿಸ್ತಾ ಇದೆ ನಿಮಗೆ? ನೀವು ಯಾವಾಗಲೂ 24/7 ಅವ್ರ ಜೊತೆಲೇ ಇರ್ತೀರಾ.
ಹೌದು, ಜವರೇಗೌಡರು MLC ಆಗಿರೋ ಭಾಳ ಸಂತೋಷ ಆಯ್ತದೆ ನಮಗೆ. ನಮ್ಮ ಕ್ಷೇತ್ರದಲ್ಲಿ ನಮ್ಮ ಉಳ್ಳಾಳ ವಾರ್ಡಲ್ಲಿ ಏನೇ ಕುಂದು ಕೊರತೆಗಳು ಏನೇ ಇದ್ರೂ ಒಂದು ಫೋನ್ ಹಾಕೊಂಡು ಇದು ಮಾಡ್ಕೊಬೋದು, ಕ್ಲಿಯರ್ ಮಾಡ್ಕೊಬೋದು.
ಆಮೇಲೆ ನಿಮ್ಮ ನಾಯಕರು ಒಳ್ಳೆ ಲೀಡಲ್ಲಿ ಮಂಡ್ಯದಲ್ಲಿ ಗೆದ್ದಿದ್ದಾರೆ, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ? ಅವ್ರು ಏನಾಗಿ ಬರಬೇಕು ಅಂತ?
ಹಾಂ, ನಮ್ಮ ಕುಮಾರಣ್ಣ ಅತಿ ಹೆಚ್ಚಿನ ಮತಗಳಿಂದ ಅಂತರದಿಂದ ಗೆದ್ದವ್ರೆ ಲೋಕಸಭೆಯಲ್ಲಿ. ಮಂಡ್ಯ ಜನ ನಿಯತ್ತಾಗಿ ಹಿಡ್ದು ಓಟು ಹಾಕವ್ರೆ, ಭಾಳ ಸಂತೋಷ ಆಯ್ತದೆ ನಮ್ಮ ನಾಯಕರು ಗೆದ್ದು.